ಬಂಗಾರಪೇಟೆ ನಮ್ಮ ಬೂದಿಕೋಟೆಯ ಕೃಷ್ಣಮೂರ್ತಿ ಅಣ್ಣವರು ಎಲ್ರಿಗೂ ಗೊತ್ತಿರುವಂಥವ್ರೆ. ಬಡವರ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ವಿಶೇಷವಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೂತನ ಕಟ್ಟಡ ಕಾಮಗಾರಿಗೆ ವಿಶೇಷವಾಗಿ ಅವರು ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಆನ್ಲೈನ್ ಮುಖಾಂತರ ಅವರು ನಮಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ದೇಣಿಗೆಯಾಗಿ ನೀಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ನಮ್ಮ ಪ್ರೀತಿಯ ಅಣ್ಣ ಕೃಷ್ಣಮೂರ್ತಿ ಅಣ್ಣ, ಬಂಗಾರಪೇಟೆ ನಮ್ಮ ಬೂದಿಕೋಟೆಯ ಕೃಷ್ಣಮೂರ್ತಿ ಅಣ್ಣವರು ಎಲ್ರಿಗೂ ಗೊತ್ತಿರುವಂಥವ್ರೆ. ಯಾಕೆಂತ ಹೇಳಿದ್ರೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಡವರ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ನಮಗೆ ತುಂಬ ಖುಷಿಯಾಗುತ್ತೆ ಅವರ ಒಂದು ಸೇವೆಯನ್ನು ನೋಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೂತನ ಕಟ್ಟಡ ಕಾಮಗಾರಿಗೆ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿ ಹಣವನ್ನು ನಮ್ಮ ಆಶ್ರಮಕ್ಕೆ ದೇಣಿಗೆಯಾಗಿ ನೀಡಿದ್ದಾರೆ. ವಿಶೇಷವಾಗಿ ಅವರು ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಆನ್ಲೈನ್ ಮುಖಾಂತರ ಅವರು ನಮಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ದೇಣಿಗೆಯಾಗಿ ನೀಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಕೂಡ ಒಬ್ಬರು ಸಮಾಜ ಸೇವಕರಾಗಿ ಇನ್ನೊಬ್ಬ ಸಮಾಜ ಸೇವಕನ ಬೆಂತಟ್ಟಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಕೃಷ್ಣಮೂರ್ತಿ ಅಣ್ಣವರಿಗೆ. ಹಾಗೆ ಅವರ ಅಕೌಂಟನ್ನು ಕೂಡ, ಅವರ ಒಂದು ಪೇಜನ್ನು ಕೂಡ ತಾವು ಫಾಲೋ ಮಾಡಿ. ಸೊ ಒಳ್ಳೆಯದಾಗಲಿ, ಅವರ ಒಂದು ಸಮಾಜಮುಖಿ ಕೆಲಸ ಇದೇ ರೀತಿ ಮುಂದುವರಿಲಿ. ನಮಗೆ ಅಲ್ಲಿಂದನೇ ಹತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದಕ್ಕೆ ನಿಮಗೆ ಕೋಟಿ ಕೋಟಿ ನಮಸ್ಕಾರ. ಶನೇಶ್ವರ ಸ್ವಾಮಿ ನಿಮ್ಮನ್ನು ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಕೊಟ್ಟು ಸಮಾಜ ಸೇವೆ ಮಾಡುವಂಥ ಶಕ್ತಿ ಕೊಟ್ಟು ಭಗವಂತ ಆಶೀರ್ವದಿಸಲಿ. ಒಳ್ಳೆಯದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.